ಕಾಂತಾರ ಮಾಡಕ್ ಶುರು ಮಾಡದ್ಮೇಲೆ ಸೆಟಲ್ ಹಾಗಾಯ್ತು ಹೀಗಾಯ್ತು ಅಂತೆಲ್ಲ ಕೇಳ್ಬಡ್ತೈತೆ ಲೆಕ್ಕ ಹಾಕಿದ್ರೆ ಮೋಸ್ಟ್ಲಿ ಒಂದ್ ನಾಲ್ಕ್ ಸಾಲ ಐದ್ ಸಾಲ ನಾನ್ ಬಿಡ್ತಾ ಇದ್ದೆ ಬಟ್ ಇವತ್ತ ನಾನ್ ಬದುಕ್ ಬಂದು ಈ ಸಿನಿಮಾ ಶೋಲ್ಡರ್ ಹಾಕೊಂಡು ನಾನು ಇಡೀ ತಂಡದ ಜೊತೆಗೆ ಬಂದು ನಿಮ್ಮ ನಿಂತಿದ್ದೀನಿ ಎರಡನೇ ತಾರೀಕು ಈ ಸಿನಿಮಾ ನಿಮ್ಗೆ ತೋರಿಸ್ತೀವಿ ಓನ್ಲಿ ರೀಸನ್ ನಾನು ಹಿಂದೆ ನಿಂತಿರೋದು ಆ ದೈವ ಅನ್ನೋದಷ್ಟೇ ನಂಬಿಕೆ ಫೋನ್ ಮಾಡಿ ಹೇಗಿದ್ದೀರಾ ಅಂತ ಕೇಳಿದ್ರು ಅದೊಂದ್ ಮಾತ್ರ ಕೇಳ್ಬೇಡಿ ಅಂತಂದೆ ನಾನು ಇನ್ನೊಂದ್ಸಲ ಹೇಗಿದ್ದಾರ ಕೇಳಿದ್ರೆ ಅತ್ತೆ ಬರ್ತೀಸಿದ ಮೂರ್ ತಿಂಗಳಾಯ್ತು ನಾವ್ ಯಾರು ಕರೆಕ್ಟ್ ಆಗಿ ಅವರ್ ಟೂ ಅವರ್ಸ್ ಡೈರೆಕ್ಷನ್ ಟೀಮ್ ಅವ್ರಿಒಪಿ ಆಗ್ಬಹುದು ಥರ್ಟಿ ಏಟ್ ಅವರ್ಸ್ ಫಾರ್ಟಿ ಏಟ್ ಅವರ್ಸ್ ಹಿಂಗ್ ಹೋಗ್ತಾ ಇದೆ ಕೆಲಸಗಳು ಸಿನಿಮಾದ ಕಲೆಕ್ಷನ್ ಮಾತಾಡ್ತೀವಿ ನಾವು ಅಥವಾ ಆ ಸಿನಿಮಾ ಏನ್ ರೆಕಾರ್ಡ್ ಮಾಡ್ತು ಎಷ್ಟ್ ಚೆನ್ನಾಗಿ ಬಂದಿದೆ ಎಲ್ಲೋ ಹೇಳ್ತೀವಿ ಆದ್ರೆ ಸಿನಿಮಾ ಒಂದು ಊರ್ಗ್ ಬಂದಾಗ ಇಡೀ ಊರಿಗೆ ಅದು ಎಷ್ಟು ಚಂದದಲ್ಲಿ ಉದ್ಯೋಗನ ಸೃಷ್ಟಿ ಮಾಡುತ್ತೆ ಅದ್ರ ಜೊತೆಗೆ ಆ ಎಲ್ಲರೂ ನಮ್ಗೆ ಕೊಡುವಂತ ಆಶೀರ್ವಾದ ಇದೆಯಲ್ವಾ ಎಲ್ಲವೂ ನನ್ಗೆ ಅಹ್ ಅದು ಹೇಳೋದಕ್ಕೆ ಪದಗಳೇ ಇಲ್ಲ ಅದು ಮೊದಲು ಯೋಚನೆ ಚಿಂತನೆ ಆಮೇಲೆ ಕಲ್ಪನೆ ಅದನ್ನ ಸಾಕಾರ ಮಾಡೋದಕ್ಕೆ ಇನ್ನೊಂದು ಯೋಜನೆ ಅದನ್ನ ಕಾರ್ಯರೂಪಕ್ಕೆ ತರೋದಕ್ಕೆ ಪಡುವಂತ ಯಾತನೆ ಕೊನೆಗೆ ಅದನ್ನ ಸಂಪೂರ್ಣಗೊಳಿಸಿ ತಾನು ಹಿಂದೆ ನಿಂತು ತನ್ನ ತಂಡವನ್ನ ಮುನ್ನಡೆಸೋದು ಒಬ್ಬನೇ ಅವರೊಬ್ಬರೇ ದೈವ ಸ್ವರೂಪಿ ಟಿವೈ ಸ್ಟಾರ್ ರಿಷಬ್ ಶೆಟ್ಟಿ ಒಬ್ಬರೇ ರಿಷಬ್ ಸ ಅತ್ಯಂತ ಗೌರವದಿಂದ ಈ ಕ್ಷಣ ನಿಮ್ಮನ್ನ ನಾನು ವೇದಿಕೆ ಮೇಲೆ ಬರ ಮಾಡಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರ ದೊಡ್ಡ ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ರಿಷಬ್ ಶೆಟ್ಟಿ ದ ಮ್ಯಾನ್ ಬಿಹೈಂಡ್ ಕಾಂತಾರ ಹೇಳೋದು ಗೊತ್ತಾಗ್ತಿಲ್ಲ ಅಂದ್ರೆ ಪ್ರಗತಿ ಹಾಗೆ ಒಂದು ಆರು ತಿಂಗಳು ಮೂರು ತಿಂಗಳು ಒಂದೊಂದು ಪ್ರೆಸ್ ಮೀಟ್ ನಡೀತಾ ಇತ್ತು ಒಂಥರ ಟಚ್ ಹೋದಂಗೆ ಆಗ್ಬಿಟ್ಟಿದೆ ಇದರಲ್ಲಿ ಎಲ್ಲ ಊರಿಂದ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ಹೆಂಗ್ ಫೀಲ್ ಇದೆಯೋ ಅದೇ ತರ ಫೀಲಿಂಗ್ ಇದೆ ಇಲ್ಲಿ ಬಂದ್ರೆ ಎಲ್ಲ ಸರ್ಕಲ್ ಒಂದೇ ತರ ಕಾಣಿಸೋಕೆ ಶುರು ಆಗಿದೆ ಎಲ್ಲೂ ಹೋಗಕ್ಕೂ ಆಗ್ತಿಲ್ಲ ಬಂದ್ರೆ ರಜಿನಿ ಸ್ಟುಡಿಯೋ ಮನೆಗೆ ಹೋಗ್ಲಿಲ್ಲ ಸೊ ಮೂರು ವರ್ಷ ಅಲ್ಲ ಪಂಚವಾರ್ಷಿಕ ಯೋಜನೆ ಐದು ವರ್ಷ ಐದು ವರ್ಷದ ಜರ್ನಿಲಿ ಲಿಟ್ರಲಿ ಥ್ಯಾಂಕ್ಸ್ ಹೇಳಕ್ ಶುರು ಮಾಡಿದ್ರೆ ಅದಕ್ಕೆ ಕೆಲವಷ್ಟು ದಿನ ಬೇಕು ಅಂತ ಅನ್ಕೊಬಿ ಅನ್ಕೊಳ್ತೀನಿ ನಾನು ಅಂತ ದೊಡ್ಡ ಜರ್ನಿ ಮೋಸ್ಟ್ಲಿ ಈ ಸಿನಿಮಾ ಕಂಪ್ಲೀಟ್ ಮಾಡಕ್ ಆಗ್ತಿರ್ಲಿಲ್ಲ ಅಷ್ಟೊಂದು ಅಡೆತಡೆಗಳು ನನಗೆ ತುಂಬಾ ಸ್ಟ್ರೆಂತ್ ಆಗಿ ನನ್ನ ಹಿಂದೆ ಮೋಸ್ಟ್ಲಿ ಒಂದು ಎಕ್ಸಾಂಪಲ್ ಒಂದಷ್ಟು ಶೀಟ್ ಇರ್ತಲ್ಲ ಎಕ್ಸ್ಟ್ರಾ ಶೀಟ್ ಕಳೆದ ಆ ಶೀಟ್ಲೆಲ್ಲ ಬರ್ಕೊಂಡ್ರು ಸಾಲಲ್ಲ ಅನ್ಸುತ್ತೆ ಅಷ್ಟು ಹರ್ಕೆ ಹೋಗ್ತಿರ್ಬಹುದು ಮೋಸ್ಟ್ಲಿ ಪ್ರಗತಿ ಅಷ್ಟು ನನಗೆ ಎವ್ರಿ ಡೇ ನಾನು ಶೂಟಿಂಗ್ ಹೋದ್ರೆ ಇಲ್ಲಿ ಕೂತ್ಕೊಂಡು ಪ್ರೇ ಮಾಡ್ತಾ ಅವಳು ಸೊ ಸ್ಪಾಟ್ ಅಲ್ಲಿ ಇದ್ರು ಅದೇನೆ ಕೆಲವು ಸಲ ರಿಸ್ಕಿ ಸೀಕ್ವೆನ್ಸ್ ಇದ್ರೆ ಅವಳಿಗೆ ಏನಾದ್ರೂ ಮಾಡಿ ಎಂ ಆರ್ ಬರಕ್ ಬಿಡ್ತಿರ್ಲಿಲ್ಲ ಇಲ್ಲ ನೀನ್ ಸ್ವಲ್ಪ ಲೇಟ್ ಆಗಿ ಬಾ ಹಂಗೆ ಅಂತ ಅನ್ಕೊಂಡು ಬಿಕಾಸ್ ಅಲ್ಲಿ ಅಲ್ಲಿ ನೋಡಿ ಇನ್ನಿಷ್ಟು ಟೆನ್ಷನ್ ಆಗ್ತಾಳೆ ಅಂತ ಅಂತ ಎಷ್ಟೋ ದಿನಗಳು ಸೊ ಈ ಬೆಂಗಳೂರಿಗೆ ಬಂದೆ ನಾನು ಇವಾಗ ಒಂದು ಹದಿನೈದು ದಿವಸ ಈಚೆಗೆ ಬಂದಿದ್ದು ಅಲ್ಲಿವರೆಗೆ ಬೇರೆ ಬೇರೆ ಕುಂದಾಪುರದಲ್ಲೇ ಪೋಸ್ಟ್ ಪ್ರೊಡಕ್ಷನ್ ಮಾಡ್ತಾ ಇದ್ವಿ ಬಂದು ಬಂದ ಮೇಲೆ ಸುಮಾರು ಕೆಲವೊಂದಷ್ಟು ಜನರು ಗೊತ್ತಾಯ್ತು ಫೋನ್ ಮಾಡಿ ಹೇಗಿದ್ದೀರಾ ಅಂತ ಕೇಳಿದ್ರು ಅದೊಂದು ಮಾತ್ರ ಕೇಳಬೇಡಿ ಅಂತಂದೆ ನಾನು ಇನ್ನೊಂದ್ಸಲ ಹೇಗಿದ್ದೀರಾ ಕೇಳಿದ್ರೆ ಅತ್ತೆ ಅಂತ ಸೊ ಆ ಥರದ ಒಂದು ಇಮೋಷನಲ್ ಜರ್ನಿನೂ ಕೂಡ ಹೌದು ನಮಗೆ ಎಲ್ಲರೂ ಹೇಳ್ತಾ ಇದ್ರು ನಿಮ್ಮಿಂದ ಹಿಡಿದು ಇಲ್ಲಿ ಪ್ರತಿಯೊಬ್ರು ನನ್ನ ಹೆಸರನ್ನು ಹೇಳ್ತಾ ಇದ್ರು ನನ್ನಿಂದ ಅಂತ ಹೇಳ್ತಾ ಇದ್ರು ಖಂಡಿತವಾಗ್ಲೂ ಅಲ್ಲ ಇದು ಇಡೀ ತಂಡ ನನಗೆ ಲಿಟ್ರಲಿ ಶೋಲ್ಡರ್ ಆಗಿ ಪಿಲ್ಲರ್ಸ್ ಗಳಾಗಿ ನನ್ನ ಮಕ್ಕಳನ್ನ ನೋಡೋಕು ನನ್ನ ಹತ್ರ ಟೈಮ್ ಇಲ್ಲ ಅವರು ಸ್ಕೂಲ್ ಹೋಗೋದು ನೋಡೋದಕ್ಕೂ ಟೈಮ್ ಇಲ್ಲ ಐದು ಸಿನಿಮಾ ಮಾಡ್ತಾನೆ ಇದೀನಿ ಆ ಎಲ್ಲಾ ಜವಾಬ್ದಾರಿಯನ್ನ ಲಿಟ್ರಲಿ ನನ್ನ ಹಿಂದೆ ಒಂದು ಶಕ್ತಿ ಆಗಿ ಪ್ರಗತಿ ನೋಡ್ಕೊಂಡು ಹೋಗ್ತಾ ಇದ್ಲು ಈ ಕಡೆ ಸ್ಪಾಟ್ಗೂ ಬರ್ತಾ ಇದ್ಲು ಕೆಲಸನೂ ಮಾಡ್ತಾ ಇದ್ಲು ನನ್ನ ರೈಟರ್ಸ್ಗಳು ಅವ್ರ ಫ್ಯಾಮಿಲಿ ಎಲ್ಲವನ್ನ ಬಿಟ್ಟು ಬಂದು ನನ್ನ ಜೊತೆಗೆ ಐದು ವರ್ಷದಿಂದ ತಿರ್ತಾನೆ ಇದ್ದಾರೆ ನನ್ನ ಡಿಒ ಪಿ ಇವತ್ತು ಅವನು ನಾನು ಇಲ್ಲಿ ಅಂತಂದ್ರೆ ಅದಕ್ಕೆ ರೀಸನ್ ಇವತ್ತು ಅವನ ಎಲ್ಲೋ ಕೆಲಸ ಮಾಡ್ತಾ ಇದ್ದಾನೆ ಹಂಗಾಗಿ ಅವನ ನನ್ನ ಲಿಟ್ರಲಿ ನನ್ನ ಒಂದು ಶೋಲ್ಡರ್ ಅವನು ಇವರೆಲ್ಲರೂ ಪಿಲ್ಲರ್ಸ್ ಕಳೆ ವಿನೀಶ್ ಬೆಂಗ್ಲಾನ್ ಅಂತ ಈ ಸಿನಿಮಾದ ಪ್ರೊಡಕ್ಷನ್ ಡಿಸೈನ್ ಇವತ್ತು ಧರಣಿ ಇದ್ದಾನೆ ನಮ್ಮ ಇಡೀ ತಂಡ ತುಂಬಾ ದೊಡ್ಡ ತಂಡ ಅದು ನನ್ನ ಡೈರೆಕ್ಷನ್ ಟೀಮು ಆರ್ಟಿಸ್ಟ್ಗಳಾಗ್ಬೋದು ಊರವರಿಂದ ಹಿಡ್ಕೊಂಡು ಮುದೂರ್ ಆಗ್ಬೋದು ಕೆರಾಡಿ ಆಗ್ಬೋದು ಕುಂದಾಪುರ ಆಗ್ಬೋದು ಆ ಸುತ್ತಮುತ್ತ ಎಲ್ಲ ಪ್ರದೇಶ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಯಾರಿಗೆಲ್ಲ ಥ್ಯಾಂಕ್ಸ್ ಹೇಳೋದು ಯಾರಿಗೆಲ್ಲ ಬಿಡೋದು ಫಾರೆಸ್ಟ್ ಮಿನಿಸ್ಟ್ರಿಂದ ಹಿಡಿದು ನಮ್ಗೆ ಹೆಲ್ಪ್ ಮಾಡಿದವ್ರೆ ಅವರೆಲ್ಲರ ಕಾಂಟ್ರಿಬ್ಯೂಷನ್ ಇಂದ ಇವತ್ತು ಈ ಸಿನಿಮಾ ಮೂಡ್ ಬಂದಿದೆ ಖಂಡಿತವಾಗ್ಲೂ ನಾನು ಒಬ್ಬನಿಂದಲ್ಲ ಒಬ್ಬ ಒಂದು ಕಥೆಯನ್ನ ತಗೊಂಡು ಬಂದಾಗ ಒಂದು ಯೋಚನೆಯನ್ನು ತಗೊಂಡು ಬಂದಾಗ ಅದನ್ನ ಹೇಗೆಲ್ಲ ಚೆಂದ ಕಾಣಿಸ್ಬೋದು ಒಬ್ಬ ಬರಂತ ಕೋರೈಟರ್ ಅದನ್ನ ಎಷ್ಟು ಚಂದವಾಗಿ ಅದನ್ನ ಬರಿತಾ ಹೋಗ್ಬೋದು ಅದ್ರ ಜೊತೆಗೆ ಅದನ್ನ ಆಡ್ ಮಾಡ್ತಾ ಹೋಗ್ಬೋದು ಇನ್ನು ಬ್ಯೂಟಿಫುಲ್ ಮಾಡ್ತಾ ಹೋಗ್ಬೋದು ಒಬ್ಬ ಸಿನಿಮಾಟೋಗ್ರಾಫರ್ ಅದನ್ನ ನಾನ್ ಕಂಡಿರುವಂತ ಒಂದು ವಿಷನ್ ನ ಅವನು ಎಷ್ಟು ಚಂದವಾಗಿ ತೋರಿಸಿದಾನ ಅಂತ ನಾನು ಏನ್ ಮಾತಾಡೋದು ಬೇಕಾಗಿಲ್ಲ ಎಲ್ಲ ವಿಷಯಲ್ಸ್ ಗಳು ಹೇಳ್ತಾ ಇದೆ ಇವತ್ತು ಅದಕ್ಕೆ ಏನ್ ಕೇಳುತ್ತೆ ಎಷ್ಟು ಬಜೆಟ್ ಅಲ್ಲಿ ಮಾಡ್ತೀವಿ ಆ ಲೆಕ್ಕಾಚಾರ ಏನು ಇದನ್ನ ಯಾವತ್ತೂ ಕೇಳಲೇ ಇಲ್ಲ ವಿಜಯಣ್ಣ ಕಥೆಯ ಮೇಲೆ ನಮ್ಕೆ ನನ್ ಮೇಲೆ ನಮ್ಕೆ ನನ್ನ ಇಡೀ ತಂಡದ ಮೇಲೆ ನಮ್ಕೆ ನಾವ್ ಇವತ್ತು ಮೂರು ತಿಂಗಳಾಯ್ತು ನಾವ್ಯಾರು ಕರೆಕ್ಟ್ ಆಗಿ ಮಲ್ದೆ ಅಂದ್ರೆ ಒನ್ ಅವರ್ ಟೂ ಅವರ್ಸ್ ಡೈರೆಕ್ಷನ್ ಟೀಮ್ ಅವ್ರಾಕ್ಬೋದು ಪಿ ಆಗ್ಬಹುದು ಥರ್ಟಿ ಏಟ್ ಅವರ್ಸ್ ಫಾರ್ಟಿ ಏಟ್ ಅವರ್ಸ್ ಹಿಂಗ ಹೋಗ್ತಾ ಇದೆ ಕೆಲಸಗಳು ಆ ಪ್ರತಿಯೊಬ್ಬರದ್ದು ಎಫರ್ಟ್ ಇದೆಯಲ್ಲ ಯಾರು ಇದು ನನ್ನ ಸಿನಿಮಾದ್ ಮಾಡಲೇ ಇಲ್ಲ ಅವರು ಎಲ್ಲ ಪ್ರತಿಯೊಬ್ರು ಇನ್ಕ್ಲೂಡಿಂಗ್ ಪ್ರೊಡ್ಯೂಸರ್ಸ್ ಇಂದ ಹಿಡಿದು ಟೀ ಕಾಫಿ ಕೊಡುವಂತ ಪ್ರೊಡಕ್ಷನ್ ಹುಡುಗರವರೆಗೂ ನಮ್ ಫಿಲ್ಮು ನಮ್ ಫಿಲ್ಮು ಅಂತ ಸುಮಾರಷ್ಟು ಕೇಳಿಬಿಡ್ತಾ ಇತ್ತು ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಎಲ್ಲಾ ಕಡೆಗೆ ಆ ಕಾಂತಾರ ಮಾಡಕ್ ಶುರು ಮಾಡಿದ್ಮೇಲೆ ಸೆಟ್ ಅಲ್ಲಿ ಹಾಗಾಯ್ತು ಹೀಗಾಯ್ತು ಅಂತೆಲ್ಲ ಎಲ್ಲ ಇತ್ತು ಲೆಕ್ಕ ಹಾಕಿದ್ರೆ ಮೋಸ್ಟ್ಲಿ ಒಂದ್ ನಾಲ್ಕ್ ಸಾಲ ಐದ್ ಸಾಲ ನಾನು ಬಿಡ್ತಾ ಇದ್ದೆ ಬಟ್ ಇವತ್ತ ನಾನ್ ಬದುಕು ಬಂದು ಈ ಸಿನಿಮಾ ಶೋಲ್ಡರ್ ಹಾಕೊಂಡು ನಾನು ಇಡೀ ತಂಡದ ಜೊತೆಗೆ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ ಎರಡನೇ ತಾರೀಕು ಸಿನಿಮಾ ನಿಮ್ಗೆ ತೋರಿಸ್ತೀವಿ ಓನ್ಲಿ ರೀಸನ್ ನಾನು ಹಿಂದೆ ನಿಂತಿರೋದು ಆ ದೈವ ಅನ್ನೋದಷ್ಟೇ ನಂಬಿಕೆ ಇಡೀ ತಂಡಕ್ಕೆ ಪ್ರತಿ ಒಬ್ಬರಿಗೂ ಆಶೀರ್ವಾದ ಮಾಡಿ ಇವತ್ತು ತಗೊಂಬ ನಮ್ಮನಿ ನಿಲ್ಸಿದೆ ಸೊ ಹಾಗಾಗಿ ಪ್ರತಿ ಕಲಾವಿದರಿಗೆ ರುಕ್ಮಿಣಿ ಅವರಾಗ್ಬಹುದು ಗುಲ್ಶನ್ ದೇವಯ್ಯ ಬಂದಿಲ್ಲ ನಮ್ಮ ಕನ್ನಡದವರವರು ಬಾಲಿವುಡ್ ಬಾಲಿವುಡ್ ಆಕ್ಟರ್ ಅಂತ ಹೇಳ್ತಾರೆ ಅಲ್ಲ ಆಕ್ಚುಲಿ ಕನ್ನಡದವರು ಕೂರ್ಗಿನವರು ತುಂಬಾ ಅದ್ಭುತವಾಗಿ ಅವರು ಅಭಿನಯ ಮಾಡಿದ್ದಾರೆ ಜಯರಾಮ್ ಸರ್ ಆಗ್ಬೋದು ಕನ್ನಡದ ಎಷ್ಟೋ ಥಿಯೇಟರ್ ಆರ್ಟಿಸ್ಟ್ಗಳು ಎಷ್ಟೋ ಜನ ಪ್ರತಿಭೆಗಳು ನಮ್ಮ ಇಡೀ ತಂಡ ಸೇರ್ಕೊಂಡಿದ್ದಾರೆ ಒಂದ್ ದಿವಸ ಸುಮ್ನೆ ಯೋಚನೆ ಮಾಡ್ತಾ ಇದ್ದೀವಿ ನಾವು ಕೊನೆಯ ಚಿತ್ರೀಕರಣ ಮುಗಿಯುವ ಹಂತದಲ್ಲಿ ಎಲ್ರಿಗೂ ಒಂದು ಅದ್ಭುತವಾಗಿ ಊಟ ಹಾಕಿದ್ರು ವಿಜಯಣ್ಣ ಕುಂದಾಪುರಕ್ಕೆ ಬಂದು ಅವಾಗ ನಮ್ಮ ಇಡೀ ಕುಂದಾಪುರ ಮತ್ತ ಸುತ್ತಮುತ್ತ ಎಲ್ಲ ಒಂದು ಮಿನಿ ಫಿಲ್ಮ್ ಸಿಟಿ ತರ ಅಲ್ಲೆಲ್ಲ ಇನ್ನು ಎಷ್ಟು ಸಿನಿಮಾ ಬೇಕಾದ್ರೆ ಶೂಟಿಂಗ್ ಮಾಡ್ಬೋದು ಆ ತರದಲ್ಲಿ ಬೆಳೆದಿದೆ ಅದು ಅವಾಗ ನಾನ್ ಲೆಕ್ಕ ಹಾಕ್ತಾ ಇದ್ದೆ ಅಂದ್ರೆ ನಾರ್ಮಲಿ ನಾವು ದೇವಸ್ಥಾನದಲ್ಲಿ ಹೋಗಿ ಸೇವೆ ಕೊಡ್ತೀವಿ ಅನ್ನ ಸಂತರ್ಪಣೆ ಕೊಡ್ತೀವಿ ಇನ್ನು ಯಾವುದೋ ಒಂದು ಹುಟ್ಟುಹಬ್ಬದ ದಿವಸ ಒಂದಷ್ಟು ಆಶ್ರಮಗಳಿಗೆ ಅಥವಾ ಬೇರೆ ಬೇರೆ ಜಾಗದಲ್ಲಿ ಒಂದು ಸೇವೆಯನ್ನು ಕೊಡುವಂಥದ್ದು ಒಂದು ಒಳ್ಳೆ ಒಂದು ವೈಬ್ಗೋಸ್ಕರ ಒಂದು ಆಶೀರ್ವಾದಕ್ಕೋಸ್ಕರ ಲೆಕ್ಕ ನೋಡಿದಾಗ ಮೂರು ವರ್ಷದಲ್ಲಿ ಒಂದು ನಮ್ದು ಎಲ್ಲ ದಿನಗೂಲಿ ಲೆಕ್ಕನೇ ಒಂದು ಲೆಕ್ಕಕ್ಕೆ ನೋಡಕ್ ಹೋದ್ರೆ ಅದನ್ನ ಲೆಕ್ಕ ಮಾಡಿದ್ರೆ ಒಂದು ಮ್ಯಾನರ್ಸ್ ಅಂತ ಲೆಕ್ಕ ಮಾಡಿದ್ರೆ ಲಿಟ್ರಲಿ ಒಂದು ನಾಲ್ಕರಿಂದ ನಾಲ್ಕು ವರ್ಷ ನಾಲ್ಕೂವರೆ ಲಕ್ಷ ಮ್ಯಾನರ್ಸ್ ಗೆ ಊಟ ಹಾಕಿದ್ದಾರೆ ಬೊಮ್ಮೆ ಸಂಸ್ಥೆ ಈ ಸಿನಿಮಾದಿಂದ ಸಿನಿಮಾದ್ ಕಲೆಕ್ಷನ್ ಹೋಗಿ ಮಾತಾಡ್ತೀವಿ ನಾವು ಅಥವಾ ಆ ಸಿನಿಮಾ ಏನ್ ರೆಕಾರ್ಡ್ ಮಾಡ್ತು ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲೋ ಹೇಳ್ತೀವಿ ಆದ್ರೆ ಒಂದು ಊರಿಗೆ ಬಂದಾಗ ಇಡೀ ಊರಿಗೆ ಎಷ್ಟು ಚಂದದಲ್ಲಿ ಉದ್ಯೋಗನ ಸೃಷ್ಟಿ ಮಾಡುತ್ತೆ ಅದ್ರ ಜೊತೆಗೆ ಆ ಎಲ್ಲರೂ ನಮ್ಗೆ ಕೊಡುವಂತ ಆಶೀರ್ವಾದ ಇದೆಯಲ್ವ ಎಲ್ಲವೂ ನನಗೆ ಅದು ಹೇಳೋದಕ್ಕೆ ಪದಗಳಿಲ್ಲ ಅಂತ ಒಂದು ಕೆಲಸ ಹಾಗಾಗಿ ಕಾಂತಾರ ಶುರು ಮಾಡಿದಾಗ ಸಿನ್ಮಾ ಅಲ್ಲಿಂದ ಅದೊಂದು ಇಮೋಷನಲ್ ಜರ್ನಿ ಆಗ್ತಾ ಹೋಯ್ತು ಪರ್ಸನಲ್ ಜರ್ನಿ ಆಗ್ತಾ ಹೋಯ್ತು ತುಂಬಾ ದೊಡ್ಡ ತಂಡವಾಗಿ ಬೆಳೆದಿದೆ ಸಾವಿರಾರು ಜನರು ಇವತ್ತು ಕೆಲಸ ಮಾಡಿದ್ದಾರೆ ಸಿನಿಮಾಗೆ ನಿಮ್ ಒಬ್ಬರಿಗೂ ನಾನು ಥ್ಯಾಂಕ್ಸ್ ಹೇಳದಕ್ಕೆ ಇಷ್ಟಪಡ್ತೀನಿ ಟ್ರೈಲರ್ ಬಿಡುಗಡೆಗೆ ಬಂದ್ವಿ ಬಿಡುಗಡೆ ಬಂದಾಗ ಕಾಂತಾರ ಫಸ್ಟ್ ರಿಲೀಸ್ ಆದಾಗ್ಲೂ ಕೂಡ ಎಲ್ಲರೂ ಕೇಳಿದಾಗ ನಾನು ಹೇಳಿದ್ದು ಒಂದೇ ಒಂದು ಮಾತು ಇದಿಷ್ಟು ದೊಡ್ಡದಾಗೋದಕ್ಕೆ ಇವತ್ತು ಇಷ್ಟು ದೊಡ್ಡ ಬಜೆಟ್ ಅಲ್ಲಿ ಸಿನಿಮಾ ಆಗ್ಬಹುದು ಎಲ್ಲವನ್ನ ಸುಮಾರು ಜನ ಮಾತಾಡ್ತಾರೆ ಇಷ್ಟು ದೊಡ್ಡ ಸ್ಕೇಲು ಅನ್ಕೊಂಡು ವಿಶ್ವ ಮನ್ನಣೆ ಇವೆಲ್ಲವೂ ಇರ್ಬೋದು ಇದೆಲ್ಲದಕ್ಕೂ ಕಾರಣ ಆಗಿರೋದು ಮೂಲ ಕಾರಣ ಕನ್ನಡಿಗರು ಕನ್ನಡದ ಮಾಧ್ಯಮದವರು ನೀವು ಅದನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿ ಅದನ್ನ ಅಹ್ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅಥವಾ ರಾಷ್ಟ್ರೀಯ ಮಟ್ಟಕ್ಕೆ ಅದನ್ನ ಪರಿಚಯಿಸಿ ಬೆಳೆಸಿ ಇವತ್ತು ನಮಗೆ ನಿಜವಾಗ್ಲೂ ನಿಮ್ಮಿಂದ ಇವತ್ತು ಕಾಂತಾರ ಚಾಪ್ಟರ್ ಒನ್ ಆಗಿದೆ ಇಷ್ಟು ದೊಡ್ಡ ಸಿನಿಮಾ ಹೊರ ಬಂದಿದೆ ಅದು ಹೇಗ್ ಬಂದಿದೆ ಅದು ಅಷ್ಟು ಎಕ್ಸ್ಟ್ರಾ ಆರ್ಡಿನರಿ ಇದು ಅದು ಅಂತ ನಾನೇನು ಹೇಳಕ್ ಹೋಗಲ್ಲ ಯಾಕಂದ್ರೆ ನಾವು ಇವತ್ತೇನಾಗಿದೆ ಒಂದ್ ಸಿನಿಮಾ ಬಗ್ಗೆ ನಾವೇ ಜಾಸ್ತಿ ಮಾತಾಡ್ತೀವಿ ನನ್ನ ಪ್ರಕಾರ ನೀವು ಮಾತಾಡಬೇಕು ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ನೀವು ಹೇಳ್ಬೇಕು ಜನರಿಗೆ ಹೇಳಕ್ ಹೇಳಕ್ಟಿದ್ವಿ ಅದು ಎಷ್ಟು ಮಟ್ಟಿಗೆ ರೀಚ್ ಆಯ್ತು ಅನ್ನೋದೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಇನ್ನ ಜನರಲ್ ನಾಲೆಜ್ ಇಲ್ಲ ಯಾಕಂತಂದ್ರೆ ಮೂರು ವರ್ಷ ಆಯ್ತು ಏನ್ ನಡೀತಿದೆ ಗೊತ್ತಿಲ್ಲ ಪ್ರಪಂಚದಲ್ಲಿ ಸೊ ಸಿನಿಮಾದೊಳಗಡೆ ಮುಳುಗೋಗಿದೀವಿ ಮುಳುಗೋಗಿದ್ದೀವಿ ಅಷ್ಟೇ ಹೇಳ್ಬೋದು ಇನ್ನ ಇನ್ನೇನು ಬಂದ್ವಿ ಎರಡನೇ ತಾರೀಕು ಪ್ರಪಂಚದಾದ್ಯಂತ ತೊಂಬಾಳೆ ಅಂತ ಸಂಸ್ಥೆ ಪ್ರಗತಿ ಯಾವಾಗಲೇ ಹಾಗೆ ನನಗೆ ಒಂದು ಒಂದು ಲೈನ್ ಕಥೆಯನ್ನು ಹೇಳಿ ಅದನ್ನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಅಲ್ಲಿಂದ ನಾನು ಅವರಿಗೆ ಪರಿಚಯ ಮಾಡಿದಂತ ನನ್ನ ತಂಡವನ್ನು ತಂಡದ ಮೇಲೆ ನಂಬಿಕೆ ಇಟ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ ಸಿನಿಮಾದಲ್ಲಿ ಯಾವಾಗ್ಲೂ ಒಂದ್ ಸರ್ಕಲ್ಲು ಒಂದ್ ಬಾವಿ ಈ ತರ ವಿಷಯಗಳನ್ನ ತೋರ್ಸ್ತಾನೆ ಹೋಗ್ತಿದ್ವಿ ಅದ್ರ ಒಳಗಡೆ ಇನ್ ಎಷ್ಟೆಷ್ಟು ವಿಚಾರಗಳಿದೆ ನನಗೂ ಗೊತ್ತಿಲ್ಲ ಕರ್ಕೊಂಡು ಹೋಗ್ತಾ ಇದೆ ಅದು ಹೋಗ್ತಾ ಇದೀವಿ ಸೊ ನೋಡೋಣ ನನಗೂ ಏನ್ ಫ್ರೇಮ್ ಆಗ್ತಿಲ್ಲ ಏನ್ ಅನ್ಸಿದೆ ಅದನ್ನ ಹೇಳಿದ್ದೀನಿ ಅಷ್ಟೇ ಐ ಥಿಂಕ್ ಕವರ್ ಮಾಡಿದೀನಿ ಅನ್ಕೊಳ್ತೀನಿ ಮಾಸ್ಟರ್ ಮಾಸ್ಟ್ರೇ ಥ್ಯಾಂಕ್ ಯು ರೈಟರ್ಸ್ ಥ್ಯಾಂಕ್ ಯು ಡೈರೆಕ್ಷನ್ ಟೀಮ್ ಆರ್ಟ್ ಟೀಮ್ ಕಾಸ್ಟ್ಯೂಮ್ ಟೀಮ್ ಎಲ್ಲಾ ಆರ್ಟಿಸ್ಟ್ಗಳು ತುಂಬಾ ಕಷ್ಟ ಅಂದ್ರೆ ಯಾವ ಲೊಕೇಶನ್ ಅಲ್ಲೂ ನಿಜವಾಗ್ಲೂ ಮನುಷ್ಯರು ಹೋಗೋ ಲೊಕೇಶನ್ ಆಗಿರ್ಲಿಲ್ಲ ಅದು ಇಡೀ ಇಷ್ಟು ತಂಡ ಸ್ಪೆಷಲಿ ಪ್ರೊಡಕ್ಷನ್ ಕಡೆಯಿಂದ ಆದರ್ಶ ಅಂಡ್ ಟೀಮು ಎಲ್ ಪಿ ಆ ಲೊಕೇಶನ್ ಆ ಲೊಕೇಶನ್ಗಳನ್ನ ಔಟ್ ಮಾಡಿ ಅಲ್ಲಿ ಬೇಕಾಗಿರೋ ಅರೇಂಜ್ಮೆಂಟ್ಸ್ ಗಳನ್ನ ಮಾಡಿರೋದು ಸೊ ಅದಕ್ಕೆಲ್ಲ ಅದನ್ನ ಮರೆಯೋದಕ್ಕೆ ಆಗಲ್ಲ ಅದು ಇನ್ನೊಂದ್ಸಲ ಮಾಡೋಕ್ಕಾಗತ್ತ ಹೇಳಕ್ ಆಗಲ್ಲ ಅಷ್ಟು ಅದ್ಭುತ ಅದು ಎಲ್ಲ ಮ್ಯಾನೇಜರ್ಸ್ಗಳಿಗೆ ಲೋಕಲ್ ಕೋಆರ್ಡಿನೇಟರ್ಸ್ ಗಳಿಗೆ ಊರ್ನವ್ರಿಗೆ ಡಿಪಾರ್ಟ್ಮೆಂಟ್ ಅವ್ರಿಗೆ ಇನ್ ಯಾರ್ಯಾರ ಬಗ್ಗೆ ಅಂತ ಹೇಳಿ ನಾನು ಥ್ಯಾಂಕ್ ಯು ವಿಜಯ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಇದು ಈ ಸಿನಿಮಾ ಆಗಿದೆ ಅವರೇ ಹೋಗ್ತಾ ಇದ್ದಾರೆ ಸೊ ಅವರಿಂದ ಅವ್ರಿಗಾಗಿ ಅಂತ ಅನ್ಕೊಂಡು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಅಷ್ಟೇ ಥ್ಯಾಂಕ್ ಯು ನೀವ್ ಹೇಳಿದ್ರಿ ಮೂರಲ್ಲ ಐದು ವರ್ಷ ಅಂತ ಹೇಳಿ ಪ್ರಪಂಚದ ಆಚೆ ಏನಾಗ್ತಿದೆ ಅಂತ ನಿಜವಾಗ್ಲು ನಿಮಗೆ ಗೊತ್ತಾಗೋದಕ್ಕೆ ಚಾನ್ಸ್ ಇಲ್ಲ ಯಾಕಂದ್ರೆ ನೀವು ಇಲ್ಲೊಂದು ಪ್ರಪಂಚವನ್ನ ಕಟ್ತಾ ಇದ್ರಿ ವಿಶ್ವ ಮಟ್ಟದಲ್ಲಿ ಕಟ್ತಾ ಇದ್ರಿ ಬಹುಶಃ ರಿಷಬ್ ಸರ್ ಅಲ್ಲಿ ಮಾಡ್ತಿದ್ದು ನಿರ್ದೇಶನನೋ ಅಥವಾ ಅಭಿನಯ ಅಲ್ಲ ಅನ್ಕೊಂತೀನಿ ಅದು ಐದು ವರ್ಷದ ತಪಸ್ಸು ಕಠಿಣ ತಪಸ್ಸು ಮಾಡಿರೋದದು ಆ ಕಠಿಣ ತಪಸ್ಸಿಗೆ ಒಂದು ಫಲ ಮೊದಲನೇ ಫಲ ಇವತ್ತು ಸಿಕ್ಕಿದೆ ಕರ್ನಾಟಕ ಅಷ್ಟೇ ಅಲ್ಲ ವಿಶ್ವದಾದ್ಯಂತ ಟ್ರೈಲರ್ ಮೆಚ್ಕೊಂಡಿದ್ದಾರೆ ಕಾಂತಾರ ಚಾಪ್ಟರ್ ಒನ್ ನ ಮ್ಯಾಜಿಕ್ ನೋಡೋದಕ್ಕೆ ಅಕ್ಟೋಬರ್ ಎರಡನೇ ತಾರೀಕು ಎಷ್ಟು ಜನ ಕಾಯ್ತಾ ಇದ್ದಾರೆ ಆ ಎಲ್ಲಾ ಯಶಸ್ಸು ನಿಮ್ ಜೊತೆ ಇರುತ್ತೆ ಅಂಡ್ ಯಶಸ್ಸಿನ ಜೊತೆ ನೀವ್ ಒಂದು ಜವಾಬ್ದಾರಿನ ಎಷ್ಟು ಸುಂದರವಾಗಿ ನಿರ್ವಹಿಸಿದ್ರೆ ಅದ್ರ ಬಗ್ಗೆ ನಾವ್ ಇಲ್ಲಿ ಮಾತಾಡಲೇಬೇಕು ರಿಷಬ್ ಸರ್ ಎಷ್ಟೋ ಇತ್ತೀಚೆಗೆ ಪ್ಯಾನ್ ಇಂಡಿಯಾ ಸಿನಿಮಾಗಳು ಆಗ್ತಾ ಇದೆ ಓಕೆನಾ ಸೊ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಒಂದು ಮಾಡಿದಾಗ ಆ ಸಿನಿಮಾ ಅಥವಾ ಸಿನಿಮಾ ತಂಡದವರು ಆ ಆ ರಾಜ್ಯದ ಮೇನ್ ಕಮರ್ಷಿಯಲ್ ಫೇಸಸ್ ಯಾರು ಇರ್ತಾರೆ ನಾಯಕ ಅಥವಾ ನಾಯಕಿ ಆರ್ಟಿಸ್ಟ್ ಗಳನ್ನ ಆಯ್ಕೆ ಮಾಡಿಕೊಂಡು ಆ ಆ ರಾಜ್ಯದಲ್ಲಿ ಸಿನಿಮಾ ಸೆಲ್ ಮಾಡೋದಕ್ಕೆ ಅವರು ಕಾಸ್ಟ್ ಮಾಡ್ಕೋತಾರೆ ಆದ್ರೆ ರಿಷಬ್ ಶೆಟ್ಟಿ ಅವರ ನಿರ್ದೇಶನದಲ್ಲಿ ಹೊಂಬಾಳೆ ಅವರ ನಿರ್ಮಾಣದಲ್ಲಿ ಇದು ನಮ್ಮ ಮಣ್ಣಿನ ಕಥೆ ಅನ್ಬಿಟ್ಟು ಹೇಳ್ದಾಗೆ ಗುಲ್ಶನ್ ಅವರು ನಮ್ಮ ಕರ್ನಾಟಕದವರು ಯಾವ ದೊಡ್ಡ ಫೇಸಸ್ ಅನ್ನು ಮಾಡಿಲ್ಲ ನೀವು ಆಯ್ಕೆ ಮಾಡಿದ್ದು ಕೇವಲ ಬೆಸ್ಟ್ ಟೆಕ್ನಿಷಿಯನ್ ಬೆಸ್ಟ್ ಆಕ್ಟರ್ಸ್ ಅಂಡ್ ಮೋಸ್ಟ್ ಆಫ್ ದ ಎಲ್ಲ ನಮ್ಮ ಕನ್ನಡದವರೇ ಸೊ ಆ ಹಿರಿಮೆ ಬಗ್ಗೆ ನಿಮಗೆ ಎಷ್ಟು ಗೌರವ ಇದೆ ಎಷ್ಟ್ ಹೆಮ್ಮೆ ಇದೆ ಹೇಳಿ ರಿಷಬ್ ಸರ್ ಅಂದ್ರೆ ನಾವು ಖಂಡಿತವಾಗ್ಲು ಮೊದಲ ಭಾಗ ಮಾಡಿದಾಗ ಅದು ಪ್ಯೂರ್ ಕನ್ನಡ ಸಿನಿಮಾ ಆಗಿತ್ತು ಎರಡನೇದ್ ಹೊರಟಾಗ ಕನ್ನಡಿಗರೇ ಅದನ್ನ ಪ್ಯಾನ್ ಇಂಡಿಯಾ ಮಾಡಿದ್ರು ಸೊ ಅವರೇ ಈ ತರ ಏನೋ ಮಾಡ್ಬೇಕು ನೀವು ಪ್ಯಾನ್ ಇಂಡಿಯಾ ಹೋಗ್ಬೇಕಂತ ನಮ್ಮನ್ನ ಪುಷ್ ಮಾಡಿ ಕಳ್ಸಿದ್ದೆ ಕನ್ನಡಿಗರು ಅದನ್ನ ಮಾಡಕ್ ಹೊರಟಾಗ ಜನರಲ್ಲಿ ಒಂದ್ ಥಾಟ್ ಬರುತ್ತೆ ಫಿಲ್ಮ್ ಮೇಕರ್ಸ್ ಗಳಾಗಬಹುದು ಪ್ರೊಡಕ್ಷನ್ ಹೌಸ್ ಆಗ್ಬಹುದು ಸೊ ಈ ತರ ತರ ಕಲಾವಿದರುಗಳು ಇರಬೇಕು ತರ ಟೆಕ್ನಿಷಿಯನ್ಸ್ ಇರಬೇಕು ಅನ್ನೋದು ಬಟ್ ನಾನು ಯಾವತ್ತು ಏನ್ ನಂಬತ್ತಿನ ಅಂತಂದ್ರೆ ಅವತ್ತು ಕಾಂತಾರ ಮಾಡಿದಾಗ ಆತರದ್ದು ಯಾವ್ದು ಇರ್ಲಿಲ್ಲ ಆ ಕಾಂತಾರವನ್ನು ಇಷ್ಟು ಮಟ್ಟಿಗೆ ಮಟ್ಟಕ್ಕೆ ಹೋಗಿರೋದು ಇದೇ ಜನರು ಸೊ ಹಾಗಾಗಿ ಆ ಕತೆ ಏನ್ ಕೇಳುತ್ತೆ ಅದನ್ನ ಯಾರನ್ನ ಆಯ್ಕೆ ಮಾಡುತ್ತೆ ಅವ್ರಿಗೆ ಅವಕಾಶ ಕೊಟ್ರೆ ಅಥವಾ ಅವ್ರ ಅಸೋಸಿಯೇಷನ್ ಇಂದ ಅದು ಸಿನಿಮಾಗ್ ಇನ್ನೊಂದು ದೊಡ್ಡ ಕಾಂಟ್ರಿಬ್ಯೂಷನ್ ಆಗತ್ತೆ ಅಂತ ನಾನು ನಂಬ್ತೀನಿ ನಾನು ಹಾಗಾಗಿ ಆ ಕಥೆಯ ಆಯ್ಕೆ ಪ್ರಕಾರವಾಗಿ ಹೋಗ್ಬೇಕೆ ಹೊರತು ನಾವು ಅದನ್ನ ಫೋರ್ಸ್ ಮಾಡಿದ್ರೆ ಅದು ಯಾವತ್ತೂ ಆರ್ಗ್ಯಾನಿಕ್ ಆಗಿ ಹೋಗೋದೇ ಇಲ್ಲ ಅದು ಅವರು ಕೂಡ ಫಿಟ್ ಆಗಲ್ಲ ನಮ್ಮ ಸಿನಿಮಾಗು ಕೂಡ ಜಾಸ್ತಿ ಆಗಲ್ಲ ಅಂತ ಅನ್ಕೊಳ್ತೀನಿ ನಾನು ಮತ್ತೆ ನಮ್ಮಲ್ಲಿ ಎಲ್ಲ ರಾಜ್ಯದವರು ಬಂದು ಕೆಲಸ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ನಮಗೆ ಟೆಕ್ನಿಷಿಯನ್ಗಳು ಕೊರತೆ ಆಗುವಷ್ಟು ಜನರು ಬೇಕಿತ್ತು ನಮ್ಗೆ ಇಡೀ ಸಿನಿಮಾ ಶೂಟ್ ಮಾಡ್ಬೇಕಾದ್ರೆ ಆರ್ಟ್ ಆರ್ಟ್ ಡಿಪಾರ್ಟ್ಮೆಂಟ್ ಗೆ ಲಿಟ್ರಲಿ ಒಂದು ಆರ್ನೂರ ಏಳ್ನೂರು ಜನ ಎವ್ರಿ ಡೇ ವರ್ಕ್ ಮಾಡ್ತಾ ಇದ್ರು ಅಲ್ಲಿ ಎಲ್ಲಾ ಸೆಟ್ ಗಳನ್ನ ಹಾಕ್ಬೇಕಾದ್ರೆ ಸೊ ಹಂಗಾಗಿ ಎಲ್ಲಾ ರಾಜ್ಯದಿಂದ ಬಂದಿದ್ರು ಸಿನಿಮಾ ವರ್ಕರ್ಸ್ ಗಳೆಲ್ಲರೂ ಸೊ ಅದೇ ರೀತಿ ನಮ್ಮ ಲೋಕಲ್ ಟ್ಯಾಲೆಂಟ್ಗಳು ಹೇಳುತ್ತಿರೋದೇ ನಾವು ನಮ್ಮ ಮಣ್ಣಿನ ಕಥೆಯನ್ನು ನಮ್ಮ ಮನುಷ್ಯ ಮತ್ತು ಪ್ರಕೃತಿಯ ಸಂಘರ್ಷವನ್ನ ಹೇಳ್ತಾ ಇರುವಂತದ್ದು ಸೊ ಅದರ ಇನ್ನ ಟೀಪರ್ ಸೈಡ್ ಹೋಗಿದ್ದೀವಿ ಈ ಸಲ ಸೊ ಹಾಗಾಗಿ ಅದಕ್ಕೆ ಈ ಈ ಮಣ್ಣಿನಲ್ಲಿರುವಂತಹ ಈ ಮಣ್ಣಿನ ಮಕ್ಕಳೇ ಬೇಕಾಗ್ತಾರೆ ಸೊ ಅವ್ರು ಬಂದ್ರೆ ಮಾತ್ರ ಆ ಕಥೆ ಆ ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿ ಬರೋದಕ್ ಸಾಧ್ಯ ಅಂತ ಅನ್ಕೊಳ್ತೀನಿ ನಾನು ಅಂಡ್ ಫೈನಲ್ ಕ್ವೆಶನ್ ರಿಷಬ್ ಸರ್ ನೀವು ಹೇಳಿದ್ರಿ ಮಾತಾಡ್ಬೇಕಾರೆ ಇವತ್ತು ನನ್ನಿಂದ ಹಿಡಿದು ಪ್ರಗತಿ ಎಲ್ಲರೂ ರಿಷಬ್ ಅವರು ರಿಷಬ್ ಅವರು ಅಂತ ಹೇಳ್ತಿದ್ರು ಈ ವೇದಿಕೆಯಲ್ಲಿ ನಿಂತಿರುವಂತಹ ಕಾಂತಾರದ ನಿರ್ದೇಶಕರಾದಂತಹ ರಿಷಬ್ ಶೆಟ್ಟಿಗೆ ಐದು ವರ್ಷ ತಪಸ್ ಮಾಡಿದಂತ ನಿಮ್ಮೊಳಗಿರುವಂತಹ ರಿಷಬ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನನ್ಗೇನು ಮಾತ್ರ ಇಲ್ಲ ಅಂದ್ರೆ ನಾನು ಬರ್ತಾ ಪ್ರಗತಿ ಹತ್ರ ಮಾತಾಡ್ತಿದ್ದೆ ನನ್ಗೇನು ಆಡಿಯೋ ಬರ್ತಾ ಇಲ್ವಾ ಇವಾಗ ಕೇಳಿಸ್ತಾ ಇದೆಯಾ ಒಳಗಡೆಗೆ ಅಷ್ಟಿಲ್ಲ ವಾಯ್ಸ್ ಹಳೆ ರಿಷಭ್ ಶೆಟ್ಟಿ ಅಲ್ಲ ಇವಾಗ ನಾನು ಸೊ ಸೊ ಬರ್ತಾ ಪ್ರಗತಿ ಹತ್ರ ಮಾತಾಡ್ತಾ ಇದ್ದೆ ನಾನು ಅಂದ್ರೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ನನ್ಗೆ ಪದಗಳೇ ಇಲ್ಲ ಅಂತ ಅನ್ಕೊಂಡು ಎಲ್ಲ ನಿಮ್ಮಿಂದ ಥ್ಯಾಂಕ್ ಯು ಸೋ ಮಚ್ ಅಂಡ್ ಪ್ರಗತಿ ಥ್ಯಾಂಕ್ ಯು ಸೋ ಮಚ್ ಐ ಥಿಂಕ್ ತುಂಬಾ ಪವರ್ಫುಲ್ ಆಗಿ ತುಂಬಾ ಸ್ಟ್ರಾಂಗ್ ಆಗಿ ಇರ್ತೀನಿ ನಾನು ಬಟ್ ಈ ಸಲ ಆಗ್ಲಿಲ್ಲ ನನ್ನ ಕೈಲಿ ಸೊ ನಿಮ್ದೆಲ್ಲ ನೀನು ಅರವಿಂದ ರನಿ ಗುರು ನನ್ನ ಇಡೀ ಟೀಮು ವಿಜಯಣ್ಣ ಯಾವಾಗ್ಲೂ ನನ್ಗೆ ಲಿಟ್ರಲಿ ಒಂದು ಅಣ್ಣನ ತರ ಆರಾಮಾಗಿ ಹೋಗಿ ಆಗತ್ತೆ ಆಗತ್ತೆ ಅಷ್ಟು ವಿಚಾರಗಳಿತ್ತು ನಮಗೆ ಸೊ ಹಾಗಾಗಿ ಪದಗಳಿಲ್ಲ ಇನ್ ಜಾಸ್ತಿ ಕೇಳಿಬಿಟ್ರೆ ಮತ್ತೆ ಬೇರೆ ತರ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಕಳೆದ ಬಾರಿ ಸಿನಿಮಾ ಸ್ಟಾರ್ಟಿಂಗ್ ಬಂದಾಗ ನಾನು ಹೇಳಿದ್ದೀನಿ ನೀವೆಲ್ಲ ಹೆಮ್ಮೆ ಪಡುವಂಥ ಸಿನಿಮಾ ಆಗುತ್ತೆ ಅಂತ ಕಾಂತಾರವನಿಗೆ ಐ ಥಿಂಕ್ ಇದು ನೀವು ನಮ್ಗೆ ಮತ್ತೆ ಬೆನ್ ತಡ್ತೀರಾ ನಮ್ಮನ್ನು ಪ್ರೌಡ್ ಆಗಿ ನೋಡ್ತೀರಾ ನೀವು ಅಂತ ನಂಬಿದೀನಿ ನಾನು ಅಷ್ಟು ಹೇಳ್ಬೋದು ನಾನು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ರಿಷಬ್ ಸರ್ ಅವ್ರು ಹೇಳಿದಾಗೆ ಇನ್ನು ಜಾಸ್ತಿ ಮಾತಾಡಿದ್ರೆ ಅವ್ರು ಆಲ್ರೆಡಿ ಭಾವಕರಾಗಿದ್ದಾರೆ ಕಣ್ ತುಂಬಿಸೋಷ್ಟು ಶಕ್ತಿ ನಮಗಿಲ್ಲ ಥಿಯೇಟರ್ಗಳು ಗಳು ತುಂಬುತ್ತೆ ಅವಾಗ ಮಾತಾಡ್ತಾರೆ ಜನ ಮಾತಾಡ್ತಾರೆ ಸಿನಿಮಾ ಬಗ್ಗೆ ಇವರ ಪರವಾಗಿ ಥ್ಯಾಂಕ್ ಯು ರಿಷಬ್ ಸರ್ ಮೋರ್ ಪಾವರ್ ಟು ಯು ಥ್ಯಾಂಕ್ ಯು ಥ್ಯಾಂಕ್ ಯು ನಿಮ್ ಮದುವೆ ಬರಕ್ ಹ್ಯಾಪಿ ಮ್ಯಾರೇಜ್ ಲೈಫ್ ಥ್ಯಾಂಕ್ ಯು ಸೋ ಮಚ್ ಇಸ್ ದ ಬೆಸ್ಟ್ ವಿಶ್ ಪಬ್ಲಿಕ್ ಅಲ್ಲೇ ನನಗೆ ವಿಶ್ವಾಸ ಸಿಕ್ಬಿಡ್ತು ಥ್ಯಾಂಕ್ ಯು ರಿಷಬ್ ಸರ್ ಅಂಡ್ ಥ್ಯಾಂಕ್ ಯು ಪ್ರಗತಿ ಅವರೇ ಥ್ಯಾಂಕ್ ಯು ಸೋ ಮಚ್ ಈಗ ನನ್ನ ಹಾಗೆ ನೂರಾರು ಸಾವಿರಾರು ಪ್ರಶ್ನೆಗಳು ನಿಮ್ಮ ಮೈಂಡ್ ಅಲ್ಲೂ ಇರುತ್ತೆ ಆ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದಕ್ಕೆ ನಮ್ಮ ಸ್ಟಾರ್ಕಾಸ್ಟ್ ವೇದಿಕೆ ಮೇಲೆ ಬರ್ತಾರೆ ಸೊ ಬಿಫೋರ್ ಐ ವೆಲ್ಕಮ್ ದೆನ್ ಆನ್ ಸ್ಟೇಜ್ ಸೋಫ್ಟ್ ಪ್ಲೀಸ್ ಕಾಂತಾರ